ಎಲ್ರಿಗೂ ನಮಸ್ಕಾರ ತೀರಾ ತೀರಾ ಘೋರವಾದ ಹೀನಾಯವಾದ ಒಂದು ಅಸಹ್ಯ ಹುಟ್ಟಿಸಬಲ್ಲಂಥ ಹುಟ್ಟಿಸ್ತಕ್ಕಂಥ ಒಂದು ವಿಷಯ ನಡೆದಿದೆ ನಮ್ಮಲ್ಲಿ ಇದು ಬಹಳ ವರ್ಷಗಳ ಹೋರಾಟ ಹೌದು ಬಹಳ ವರ್ಷಗಳಿಂದ ಹಲವಾರು ಜನ ಹಲವಾರು ಜನ ಪ್ರಯತ್ನ ಪಟ್ಟು ಹಲವಾರು ರೀತಿಯಲ್ಲಿ ಪ್ರಯತ್ನಪಟ್ಟು ಕೂಡ ಏನೂ ಆಗದೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗದೆ ಉಳಿದಿದ್ದಂಥ ಆ ಪುಣ್ಯಸ್ಥಳ ಅಭಿಮಾನ್ ಸ್ಟುಡಿಯೋ ಅಲ್ಲಿನ ವಿಷ್ಣು ಸರ್ನ ಸಮಾಧಿ ಮಾಡಿದಂಥ ಜಾಗ ಅಂತ್ಯಕ್ರಿಯೆ ನಡೆದಂಥ ಜಾಗ ಇಂದಲ್ಲ ನಾಳೆ ಅದಕ್ಕೊಂದು ಲಾಜಿಕಲ್ ಎಂಡ್ ಬರುತ್ತೆ ಅಲ್ಲಿ ಒಂದು ವಿಷ್ಣು ಸರ್ನ ನೆನಪಿಗೆ ಒಂದು ಸ್ಮಾರಕ ಅಥವಾ ಒಂದು ಒಂದು ಅಂದು ಅವ್ರನ್ನ ಅಂತ್ಯಕ್ರಿಯೆ ಮಾಡಿದಂಥ ಜಾಗ ಅವ್ರನ್ನ ನೋಡಬೇಕು ಅಂದ್ಕೊಂಡವರು ಅವ್ರನ್ನ ಆರಾಧಿಸೋರು ಅವರ ಅಭಿಮಾನಿಗಳು ಅವ್ರನ್ನೆಂದಾಗೆಲ್ಲ ಹೋಗಿ ಆ ಜಾಗವನ್ನು ಭೇಟಿ ಮಾಡಿ ಅಲ್ಲೊಂದು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಮಾಡ್ಕೊಂಡು ಬರ್ತಿದ್ದಂಥ ಜಾಗ ಅದಕ್ಕೊಂದು ರೂಪ ಸಿಗುತ್ತೆ ಒಂದು ಒಳ್ಳೆ ಆಕೃತಿ ಸಿಗುತ್ತೆ ಅಂತ ತುಂಬ ಬಯಸಿದ್ವಿ ಎದುರು ನೋಡಿದ್ವಿ ಮೊನ್ನೆ ರಾತ್ರಿ ಅಥವಾ ಅರ್ಲಿ ಮಾರ್ನಿಂಗ್ ಸದ್ದಿಲ್ದಂಗೆ ಏನು ವಿಷಯ ಪಸರಾಗ್ದಂಗೆ ಕಾಯ್ಕೊಂಡು ಸಮಾಧಿಯನ್ನು ನೆಲಸಮ ಮಾಡಿ ಅಲ್ಲಿ ಆ ಥರದೊಂದು ವಿಷಯ ಇತ್ತು ಅನ್ನೋದೇ ಕಾಣದೇ ಇರೋ ಹಾಗೆ ಕಣ್ಮರೆಯಾಗೋ ರೀತಿ ಅದನ್ನು ಅಳಿಸಿ ತುಂಬ ತುಂಬ ಹೀನ ಕೃತ್ಯವನ್ನು ಮೆರೆದಿದ್ದಾರೆ ಇದಕ್ಕೆ ಯಾವ ರೀತಿ ಅಂದರೆ ಒಳ್ಳೆ ಮಾತುಗಳಲ್ಲಿ ಇದನ್ನ ಬಣ್ಸಕ್ಕಂತೂ ಆಗಲ್ಲ ಒಳ್ಳೆ ಮಾತಲ್ಲಿ ಏನನ್ನೂ ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ ಅಷ್ಟು ಹೇಯ ಕೃತ್ಯ ಇದು ಇದು ಅಂತ ಒಬ್ಬ ಮೇರು ನಟನಿಗೆ ಮಾಡಬೇಕಾ ಮಾಡಬೇಕಿತ್ತ ಈ ಥರ ಅವಮಾನ ಅನ್ನೋದು ಒಂದಾದರೆ ಅಷ್ಟು ಮಹಾ ಸಾಧಕನ ಮಹಾ ನಟನ ಆ ಮೇರು ವ್ಯಕ್ತಿತ್ವವನ್ನು ಇರಲಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅಷ್ಟು ಒಂದು ಸಣ್ಣ ಒಂದು ಸೌಕರ್ಯನೂ ಮಾಡಿಕೊಡೋದಕ್ಕೆ ಸೋತು ಹೋಗ್ಬಿಟ್ರ ನಮ್ಮ ನಮ್ಮ ನಾಡೋರು ಅಥವಾ ಯಾರು ಇದರ ಬಗ್ಗೆ ಕಾಳಜಿ ವಹಿಸಿದ್ರೆ ಆ ಜಾಗನ ಉಳಿಸ್ಕೋಬೋದಿತ್ತು ಅಂಥವರೆಲ್ಲ ಇಷ್ಟು ಸುಲಭವಾಗಿ ಕೈ ಬಿಟ್ಬಿಟ್ರ ಇಲ್ಲಿ ಈ ಸಾಧನೆಗೆ ಬೆಲೆ ಇಲ್ವಾ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ವಾ ಆ ಒಂದು ಮೇರು ನಟ ಅಂತಕ್ಕಂಥ ಒಂದು ಸ್ಥಾನಕ್ಕೆ ಬೆಲೆ ಇಲ್ವ ಆದರ್ಶಕ್ಕೆ ಬೆಲೆ ಇಲ್ವ ಈ ಥರ ಹಲವಾರು ಹಲವಾರು ಪ್ರಶ್ನೆ ಬರುತ್ತೆ ತುಂಬ ದುಃಖ ಆಗುತ್ತೆ ಇದು ಈ ಥರ ಈ ಇಷ್ಟು ಕಳಪೆಯಾಗಿ ಯಾರು ಹೊಂಚಾಕಿ ಕೆಲಸ ಮಾಡಿದಾರಲ್ಲ ಅವ್ರಿಗೆ ನನ್ನ ಛೀಮಾರಿ ಇರಲಿ ತೀರ ಇದಾಗಬಾರ್ದಾಗಿತ್ತು ನಾನು ಊರಲ್ಲಿರಲಿಲ್ಲ ಬಂದೆ ಸ್ವಲ್ಪ ಅನಾರೋಗ್ಯದ ಕಾರಣದಿಂದ ಇದ್ದೆ ವಿಷಯ ಗೊತ್ತಾದ ತಕ್ಷಣ ಅಂದರೆ ಇನ್ನೂ ಈಗ ಹೇಳ್ತೀನಲ್ಲ ಆಗಲಿ ಹೇಳ್ದಂಗೆ ಯಾವುದೇ ಥರನಾದ ಒಳ್ಳೆ ಪದಗಳು ಬಾಯಲ್ಲಿ ಹೊರಳಲ್ಲ ಈ ಥರ ವಿಷಯ ಕೇಳ್ಪಟ್ಟಾಗ ತಿಳಿದಾಗ ತುಂಬ ಘೋರ ತುಂಬ ಹೀನಾಯ ಅಸಹ್ಯ ಇನ್ನು ಏನು ಹೇಳಿದ್ರು ಇದು ಕಡಿಮೆ ಇದರ ಹಿಂದೆ ಯಾರೇ ಹೊಂಚಾಕಿ ಇದಕ್ಕೆ ಕಾರಣ ಇಡಿದಿರಲ್ಲ ದೇವರು ನಿಮ್ಮ ತುಂಬ ಚೆನ್ನಾಗಿಟ್ಟಿರಲಿ ಇದು ಅಂಥ ಒಬ್ಬ ನಟನೆಗೆ ಈ ಥರದ್ದು ಮಾಡಬಹುದಾದರೆ ಅಂಥ ವ್ಯಕ್ತಿತ್ವಕ್ಕೆ ಈ ಥರ ಮಾಡಬಹುದಾದರೆ ಬಾಕಿಯವರೆಲ್ಲ ಯಾವ ಲೆಕ್ಕ ಸೊ ಯಾ ದೇವರು ನಿಮ್ಮನ್ನ ತುಂಬಾ ಚೆನ್ನಾಗಿಟ್ಟಿರ್ಲಿ ಅಭಿಮಾನಿಗಳನ್ನ ಜಾಗ ಇಲ್ಲ ಅಂದರೂ ಅಭಿಮಾನಿಸೋದು ನಿಲ್ಸಲ್ಲ ಬಟ್ ಯಾ ಇದಕ್ಕೆ ಒಂದು ಸೂಕ್ತವಾದ ಒಂದು ಪರಿಹಾರ ಕಾಣ್ಕೊಳ್ಳೇಬೇಕಿದೆ ಕೊರ್ತಾ ಅರ್ಥ ಇಲ್ಲ ನಿಜ ಬಟ್ ಇದು ಇದು ಕೊರಗಲ್ಲ ಇದು ಎಂದಿಗೂ ಒಂದು ನೋವು ಎಂದಿಗೂ ಎಂದಿಗೂ ಒಂದು ಕಪ್ಪು ಚುಕ್ಕೆ ನಮ್ಮ ಕರ್ನಾಟಕದ ಚರಿತ್ರೆಯಲ್ಲಿ ಉಳಿಯುತ್ತೆ ಇದು ಕಪ್ಪು ಚುಕ್ಕೆ ಉಳಿಯುತ್ತೆ ಇದಕ್ಕೆ ಕಾರಣರಾದವ್ರಿಗೆ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ